ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಮಾಡ್ತಾ ಇದ್ದೀರಾ? ಈ ಗುರುವಾರದ ವಿಡಿಯೋ ಇದು. ಗುರುವಾರ ಸ್ವಲ್ಪ ಚಿಕನ್ ಗ್ರೇವಿ ಮಾಡಿಬಿಟ್ಟು ಅನ್ನ ಮಾಡಿದ್ದೆ. ಬಿಸಿ ಬಿಸಿ ಅನ್ನ ಚಿಕನ್ ಗ್ರೇವಿ ಮಾಡಿದ್ದೆ. ಅಷ್ಟರಲ್ಲಿ ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು. ಇನ್ನೇನು ಬಿಸಿ ಬಿಸಿ ತಿನ್ಕೊಂಬಿಡೋಣ ಅಂತ ಊಟ ಮಾಡ್ತಾ ಇದ್ದೀನಿ. ಗ್ರೇವಿ ಮಾಡೋದನ್ನ ವಿಡಿಯೋ ತೆಗಿಯೋಣ ಅಂತಂದರೆ ತೆಗಿಯೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಆಚೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಆಚೆ ಹೋಗ್ಬಿಟ್ಟು ಬರೋಷ್ಟ್ರಲ್ಲಿ ಲೇಟ್ ಆಗೋಯಿತು. ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಗ್ರೇವಿ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಜೋರಾಗಿ ಮಳೆ ಬೇರೆ ಬೀಸ್ತಾ ಇತ್ತು. ಸಾರಿ, ಮಳೆ ಬೇರೆ ಸುರಿತಾ ಇತ್ತು. ನನಗೆ ಕನ್ನಡ ಅವಾಗವಾಗ ಬರಲ್ಲ, ತೊದರ್ತಾ ಇರ್ತೀನಿ ಅಷ್ಟೇ. ಎಷ್ಟಾದರೂ ಕನ್ನಡದವರಲ್ವ ನಾವು, ಬಂದೇ ಬರುತ್ತೆ. ಆದರೆ ಸ್ವಲ್ಪ ತೊದರ್ತೀನಿ, ನಾಲಿಗೆ ಒಳ್ಳಲ್ಲ. ಚಿಕನ್ ಮಾತ್ರ ಗ್ರೇವಿ ತುಂಬ ಟೇಸ್ಟಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಗ್ರೇವಿ. ಹೋಟೆಲ್ ಥರ ಮಾಡಿದ್ದೆ, ಸೂಪರಾಗಿತ್ತು. ಬಟರ್ ಚಿಕನ್ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಳೋಣ ಅಂತ ತಟ್ಟೆ ತುಂಬ ಹಾಕ್ಕೊಂಡಿದ್ದೆ. ನೀವು ಮಾತ್ರ ವೀಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಆದರೆ ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್, ನಿಮ್ಮ ಲೈಕ್ ನಮ್ಗೆ ತುಂಬ ಸಪೋರ್ಟ್ ಆಗುತ್ತೆ. ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿಬಿಟ್ಟು ಹೋಗಿ. ಹಾಗೆ ಊಟ ಮಾಡ್ತಾ ಮಾಡ್ತಾ ಒಂದು ವೀಡಿಯೋ ತೆಗೆದು ಬಿಡೋಣ, ನಾನು ಹೆಂಗೆ ಊಟ ಮಾಡ್ತೀನಿ ಅಂತ ನನ್ನ ಸಬ್ಸ್ಕ್ರೈಬರ್ಸಿಗೆ ಗೊತ್ತಾಗಲಿ ಅಂತ ವೀಡಿಯೋ ತೆಗೆದಿದ್ದೀನಿ. ನೋಡಿಬಿಟ್ಟು ನಗಬೇಡಿ, ನಾನು ಮಾತ್ರ ಮನೇಲಿದ್ದರೆ ಹಿಂಗೆ ತಿನ್ನೋದು. ಆಚೆಗಡೆ ಎಲ್ಲಾದರೂ ಹೋಟ್ಲ್ ಗೀಟ್ಲಿಗೆ ಹೋದ್ರೇ ತುಂಬ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ತುತ್ತು ತೊಗೊಂಡು ತಿಂತೀನಿ. ಮನೇಲಿದ್ದರೆ ಇಷ್ಟ ಬಂದಂಗೆ ತಿಂತೀನಿ, ಯಾಕೆಂದರೆ ನನ್ನ ಇಷ್ಟ ನನ್ನ ರಾಜ್ಯ ಅಲ್ವ, ಯಾರಿಗೆ ಗೊತ್ತಾಗಲ್ಲ ಅಲ್ವಾ. ಅದಕ್ಕೆ ನಾನು ಇಷ್ಟ ಬಂದಂಗೆ ಹೊಟ್ಟೆ ತುಂಬ ತಿನ್ಕೊಂಡಿದ್ದೆ. ಇದೇ ಥರ ದೊಡ್ಡ ದೊಡ್ಡದು ತುತ್ತು ತಿಕ್ಕೊಂಡು ತಿಂತೀನಿ, ದಪ್ಪ ದಪ್ಪ ತುತ್ತು ತಿಂತೀನಿ, ಚಿಕ್ಕ ಚಿಕ್ಕದಾಗಿ ತಿನ್ನಲ್ಲ. ಹೋಟ್ಲುಗಳಲ್ಲಿ ಆಚೆ ಕಡೆ ಹೋದ್ರೆ ಮಾತ್ರ ಸ್ವಲ್ಪ ಸ್ವಲ್ಪ ತೊಗೊಂಡು ತಿನ್ನೋದು. ನಿಮ್ಮ ಮನೇಲಿ ನೀವು ಹೆಂಗೆ ಊಟ ಮಾಡ್ತೀರಾ ಅಂತ ತಪ್ಪದೇ ಹೇಳಿ ನನಗೂ. ಮತ್ತು ಚಿಕನ್ ಎಷ್ಟು ದಿನ ಆಯಿತು ನೀವು ಮಾಡಿ ಅಂತ ಹೇಳಿ. ಆಲ್ರೆಡಿ 4-5 ವೀಡಿಯೋ ಇದ್ದಾವೆ ಮೊಬೈಲಲ್ಲಿ, ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಟೈಮ್ ಸಿಗ್ತಾಯಿಲ್ಲ ಅಂತ ಎಡಿಟ್ ಮಾಡಿಲ್ಲ. ಇದು ಗುರುವಾರದ ವೀಡಿಯೋ, ಇಲ್ಲಿವರೆಗೂ ಎಡಿಟ್ ಮಾಡಿಲ್ಲ ನಾನು. ಇವತ್ತು ಎಡಿಟ್ ಮಾಡ್ತಾಯಿದ್ದೀನಿ, ನಾಳೆ ಅಪ್ಲೋಡ್ ಮಾಡ್ತೀನಿ. ಇನ್ನೂ 2-3 ವೀಡಿಯೋ ಇದ್ದಾವೆ, ಅಪ್ಲೋಡ್ ಮಾಡ್ತೀನಿ ಟೈಮ್ ಸಿಕ್ಕಿದಾಗ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ, my family members, ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ನಾನು ಅನ್ಕೊತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸದಾಗಿ ಚಾನಲ್ ಓಪನ್ ಮಾಡಿದ್ರಾ, ಹೆಂಗೆ ಓಡಿಸ್ತಾ ಇದ್ದೀರಾ, ಚಾನಲ್ನ ಹೆಂಗೆ ರನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ನೋಡಿ ಹೆಂಗೆ ತಿಂತಾ ಇದ್ದೀನಿ, ಚೆನ್ನಾಗಿ ತಿಂತಾ ಇದ್ದೀನ, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಿ. ನಾನು ಹಿಂಗೆ ತಿಂತೀನಿ. ಆ್ಯಕ್ಚುಲಿ ನಾನು ಮಟನ್ ಎಲ್ಲ ಜಾಸ್ತಿ ತಿನ್ನೋದಿಲ್ಲ, ಯಾವಾಗೋ 6 ತಿಂಗ್ಳಿಗೆ ಒಂದು ಸರ್ತಿ ಅಷ್ಟೇ ಮಟನ್ ತಿನ್ನೋದು. ಚಿಕನು ಫಿಶ್ ಮಾತ್ರ ಇಷ್ಟಪಟ್ಟು ತಿಂತೀನಿ. ಫಿಶ್ಶು ಫ್ರೈ ಫಿಶ್ ಅಂದರೆ ಇಷ್ಟ, ಚಿಕನ್ ಇದು ಫಿಶ್ ಫ್ರೈ, ಫಿಶ್ ಕಬಾಬ್ ಈ ಥರ ಮಾತ್ರ ಇಷ್ಟ. ಫಿಶ್ ಹುಳಿ, ಮೀನು ಹುಳಿ ಎಲ್ಲ ತಿನ್ನಲ್ಲ ಅಷ್ಟು ಬೇಗ ನಾನು. ಚಿಕನಲ್ಲಿ ಮಾತ್ರ chicken gravy, chicken fry, chicken butter paneer, chicken fry chicken, chilli chicken ಎಲ್ಲ ಚಿಕನ್ ತಿಂತೀನಿ. ಚಿಕನಲ್ಲಿ ಯಾವುದೇ ಐಟಮ್ ಆದರೂ ಬಿಡೋದಿಲ್ಲ. ಚಿಕನ್ ಅಂದರೆ ತುಂಬ ಇಷ್ಟ. ಬಿಸಿ ಬಿಸಿ ಇದೆ, ಅನ್ನ ಬೇರೆ ಸುಡ್ತಾ ಐತೆ, ತಿನ್ನಕ್ಕೆ ಬರ್ತಾ ಇಲ್ಲ, ಊದ್ಕೊಂಡು ಊದ್ಕೊಂಡು ತಿಂತಾ ಇದ್ದೀನಿ ಅನ್ನನ.
ಎಷ್ಟು ಹೊಟ್ಟೆ ಹಸಿತಾ ಇತ್ತು ಅಂದರೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ದೊಡ್ಡ ದೊಡ್ಡ ತುತ್ತು ಇಟ್ಕೊಂಡು ಬೇಗ ಹೊಟ್ಟೆ ತುಂಬಿಸ್ಕೊಂಡಿದ್ದೀನಿ. ಎಲ್ಲರೂ ಹೇಗಿದ್ದೀರಾ ಅಂತ ಹೇಳಿ, ನಿಮ್ಮ ಮನೆಗಳಲ್ಲಿ ಏನೇನು ಅಡುಗೆ ಮಾಡ್ತೀರಾ ಅಂತ ಹೇಳಿ. ಇವತ್ತು ನಾನು ಮಾಡಿರೋ ಚಿಕನ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ ಈಟಿಂಗ್ ವಿಡಿಯೋ ಮಾಡಿದ್ದೆ. ನಾಳೆ ಬೇಕಾದರೆ ನಾನು ನಿಮಗೆ ಚಿಕನ್ ಗ್ರೇವಿ ವಿಡಿಯೋ ಬೇಕು ಅಂತಂದರೆ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹಾಗೆ 1500 ಸಬ್ಸ್ಕ್ರೈಬರ್ಸ್ಗೆ ಹತ್ರ ಇದ್ದೀವಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇಗ 100K ಫಾಲೋವರ್ಸ್ನ ಪಡ್ಕೊಂಡ್ಬಿಡೋಣ ಅಂತ ಅನ್ಕೊತಾ ಇದ್ದೀನಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನಂಗೆ ಸಪೋರ್ಟ್ ಮಾಡುತ್ತೆ. ನೀವು ಮಾಡೋ ಒಂದು ಲೈಕ್ ನನ್ನ ಜೀವನಕ್ಕೆ ಸಪೋರ್ಟ್ ಮಾಡುತ್ತೆ. ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. 1400 ರೀಚ್ ಆಗಿದ್ದೀನಿ ಅಂತಂದರೆ ಹೇಗೋ ನಾನು 100Kಗೆ ರೀಚ್ ಆಗ್ತೀನಿ ಅನ್ನೋ ನಂಬಿಕೆ ನನಗೆ ಇವಾಗ ಬಂದಿದೆ. ಸ್ಟಾರ್ಟಿಂಗ್ 1-2 ಸಬ್ಸ್ಕ್ರೈಬರ್ಸ್ ಇದ್ದಾಗ ನನಗೆ ನಂಬಿಕೆ ಇರಲಿಲ್ಲ. ಯೂಟ್ಯೂಬಲ್ಲಿ ನಾನು ಸಕ್ಸಸ್ ಆಗ್ತೀನೋ ಇಲ್ವೋ ಅನ್ನೋ ಡೌಟ್ ಇತ್ತು. ಆದರೆ ಯಾವಾಗಾದರೂ 1400 ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೋ ಆವಾಗ ನಾನು ಕನ್ಫರ್ಮ್ ಆಗಿದೆ, ಯೂಟ್ಯೂಬಲ್ಲಿ ನಾನು ಸಕ್ಸಸ್ ಆಗ್ತೀನಿ, 100Kನ ಬೇಗ ರೀಚ್ ಮಾಡ್ತೀನಿ ಅಂತ. ಪ್ಲೀಸ್ ಫಾಲೋ ಮಾಡಿ, 100K reach ಆಗೋ ಥರ ಸಪೋರ್ಟ್ ಮಾಡಿ. ನಮ್ಮ ಫ್ಯಾಮಿಲಿ ದೊಡ್ಡದಾಗಲಿ, 100Kಗೆ ರೀಚ್ ಆಗಲಿ ನಮ್ಮ ಫ್ಯಾಮಿಲಿ. ಹಾಗೆ 5000 ಸಬ್ಸ್ಕ್ರೈಬರ್ಸ್ ಆದ ತಕ್ಷಣ ಯಾರಿಗಾದ್ರೂ ಚಿಕ್ಕ ಪುಟ್ಟ ಹೆಲ್ಪ್ಗಳನ್ನ ಮಾಡಬೇಕು ಫುಟ್ಪಾತಲ್ಲಿರೋರಿಗೆ ಅಂತ ನನ್ನ ಆಸೆ ಇದೆ. ಫುಟ್ಪಾತಲ್ಲಿರೋರಿಗೆ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು, ಯಾವುದೇ ಥರ ಒಂದು ಬಟ್ಟೆ ಆಗಲಿ ಊಟಕ್ಕಾಗಲಿ ಏನಾದರೂ ಮಾಡಬೇಕು ಅನ್ನೋ ಆಸೆ ಇದೆ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬು ನನಗೆ ಸಪೋರ್ಟ್ ಮಾಡುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಜೀವನದಲ್ಲಿ ಎಲ್ಲರೂ ದುಡಿತಾರೆ, ದುಡ್ದು ಮುಚ್ಚಿಟ್ಕೊಳೋರು ದೊಡ್ಡವರಲ್ಲ, ದುಡ್ದು ದಾನ ಧರ್ಮ ಮಾಡೋರು ದೊಡ್ಡವರು. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನಾವು ದುಡ್ದಿರೋದು ನಮ್ಮ ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ಕೊಳೋದಕ್ಕಿಂತ ನಮಗೆ ಒಂದು 50%, ಬೇರೆಯವ್ರಿಗೆ ಒಂದು ಹೆಲ್ಪಿಗಾಗಲಿ ಅಂತ ಒಂದು 50% ಖರ್ಚು ಮಾಡ್ತಾಯಿದ್ರೆ ದೇವರು ನಮ್ಗೆ ಎಲ್ಲೋದ್ರೂ ಊಟ ಕೊಡ್ತಾನೆ. ನೋಡಿ, ನಾನು ಊಟ ಮಾಡ್ತಾ ಮಾಡ್ತಾ ಇದ್ದೀನಿ, ಮಳೆ ಕಮ್ಮಿ ಆಗೋಯ್ತು. ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಕರೆಂಟ್ ಹೋಗ್ಬಿಟ್ಟು ಬಂತು, ಹೋಗ್ಬಿಟ್ಟು ಬಂತು. ಅದಕ್ಕೆ ಒಂದೊಂದು ಸರ್ತಿ ವೀಡಿಯೋ ಬ್ರೈಟ್ನೆಸ್ ಜಾಸ್ತಿ ಕಾಣಿಸ್ತಾ ಐತೆ, ಒಂದೊಂದು ಸರ್ತಿ ಕತ್ಲಾಗಿ ಕಾಣಿಸ್ತಾ ಐತೆ. ಎಷ್ಟು ಎಡಿಟ್ ಮಾಡಿದ್ರು ಎರಡು ಸರ್ತಿ ಕರೆಂಟ್ ಹೋಗಿ ಬಂತು. ಡೋರ್ ಬೇರೆ ಲಾಕ್ ಮಾಡ್ಕೊಂಡಿದ್ದೆ, ಯಾಕೆಂದರೆ ಮಳೆ ಬರ್ತಾ ಇತ್ತಲ್ವ, ನೀರು ಮನೆ ಒಳಗಡೆ ಬರುತ್ತೆ ಅಂತ. ಲಾಸ್ಟ್ವರೆಗೆ ಯಾರು ವೀಡಿಯೋ ನೋಡಿದ್ರಾ ಅಂತೇಳಿ. ಬಾಯ್ ಫ್ರೆಂಡ್ಸ್, ನೀವು ಲೈಕ್ ಮಾಡಿದ್ರ ಅಂತ ನಾನು ಅನ್ಕೊತಾ ಇದ್ದೀನಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರ ಅಂತ ನಾನು ಅನ್ಕೊತಾ ಇದ್ದೀನಿ. ಊಟ ಮಾಡೋಕ್ಕಾಗಲಿಲ್ಲ, ಹೆಂಗೋ ಅಷ್ಟು ತಿಂದ್ಬಿಟ್ಟು ಮಿಕ್ಕಿದ್ನ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ. ಲಾಸ್ಟಲ್ಲಿ ಇಷ್ಟು ಉಳಿಸ್ಕೊಂಡ್ಬಿಟ್ಟಿದ್ದೀನಿ, ತಿನ್ನೋಕ್ಕಾಗಲಿಲ್ಲ ಫುಲ್ಲು, ಆಮೇಲೆ ಎತ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು, ಹಾಕ್ಕೊಂಬಿಟ್ಟೆ. ಹೊಟ್ಟೆ ಹಸಿವು ಜಾಸ್ತಿ ಇರೋದನ್ನ ನೋಡಿ, ಆದರೆ ತಿನ್ನೋಕ್ಕಾಗಲಿಲ್ಲ, ಬಿಸಿ ಊಟ ಬೇರೆ ಇತ್ತು, ತಿನ್ನೋಕ್ಕಾಗಲಿಲ್ಲ, ಹೊಟ್ಟೆ ತುಂಬ್ಕೊಂಡ್ಬಿಡ್ತು. ಆಮೇಲೆ ಎತ್ತಿಟ್ಬಿಟ್ಟೆ ತಟ್ಟೆನ, ವೀಡಿಯೋ ಮುಗಿಸ್ಬಿಟ್ಟು ಎತ್ತಿಟ್ಬಿಟ್ಟೆ.